ಸ್ವಲ್ಪ ಸಾಬುದಾನಿ ತೊಗೋಬೇಕು ಮೊದಲಿಗೆ. ಸ್ವಲ್ಪ ಹುರ್ಕೋಬೇಕು ಅವು. ಸ್ವಲ್ಪ ಹೊತ್ತು ಹುರ್ಕೊಂಡು ಕೂಲ್ ಅಲ್ಲಕ್ಕೆ ಬಿಡಬೇಕು. ಆಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಬೇಕು. ಹಾಲು ಪೇಸ್ಟ್ ಮಾಡಿ ಇಟ್ಕೋಬೇಕು ಸೈಡಿಗೆ. ಸಾಬುದಾಣಿ ಗ್ರೈಂಡ್ ಮಾಡ್ಕೊಂಡಿದ್ದು ನೋಡ್ರಿ, ಇದು ಮಿಕ್ಸ್ ಮಾಡು.
ಹಾಲು ಇದು ಪೇಸ್ಟ್ ಆಗಿದೆ. ನಾವು ಕುದಿಸಿರೋ ಹಾಲನ್ನ ಪೇಸ್ಟ್ ರೂಪದಲ್ಲಿ ಮಾಡಿದ್ದೀವಿ. ಗ್ರೈಂಡ್ ಮಾಡಿಕೊಂಡು ಸ್ಲರಿ ರೂಪದಾಗ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅದು ಕೂಡ.
ನೀರು. ಖಾರ, ಉಪ್ಪು. ಕರಿ ಖಾರ. ಗೋಲ್ಡನ್ ಬ್ರೌನ್ ಆಗೋ ತನಕ ಹಿಂಗೆ ಎಣ್ಣೆ ಕರಿತಾನೇ ಇರಬೇಕು. ಗರಿ ಗರಿ.
ಸಾಬುದಾಣ ಗೋಲಿ ಬಜ್ಜಿ, ಗರಿಗರಿಯಾದ ಸಾಬುದಾನಿ ಗೋಲಿ ಬಜ್ಜಿ.
ಈ ಸಾಬುದಾನಿ ಗೋಲಿ ಬಜ್ಜಿ ಮಾಡುವಾಗ ಲೋ ಫ್ಲೇಮ್ದಾಗ ಫ್ರೈ ಮಾಡಿರಿ. ಯಾಕಂದ್ರೆ ಜಾಸ್ತಿ ಫ್ಲೇಮ್ ಇಟ್ಕೊಂಡ್ರಿ ಅಂದ್ರೆ ಹಾರೋ ಚಾನ್ಸಸ್ ಇರ್ತವೆ. ನೋಡ್ಬೋದು, ಒಳಗಡೆ ಕೂಡ ಡೀಪ್ ಫ್ರೈ ಆಗಿದೆ. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ ಎಲ್ಲರೂ.